ಹಾಯ್ ಫ್ರೆಂಡ್ಸ್, Mahadevi Kitchenಗೆ ಸ್ವಾಗತ. ನನಗೆ ಕೇಕ್ ಮಾಡತ್ತೇನೆ ರೀ. ಕೇಕ್ ಮಾಡೋದು ಹೆಂಗೆ ನೋಡೋಣ ಬರ್ರಿ. ಭಾರಿ ಮಸ್ತ್ ಆಗೈತೆ ರೀ ಕೇಕ. ಯಾವುದ್ರಿ ವಿಶೇಷ ಕಾರ್ಯಕ್ರಮಕ್ಕೆಲ್ಲ ಕೇಕ್ಗಳು ಮಾಡ್ಕೊಂಡು ಮನ್ಯಾಗ ಮಾಡ್ಕೋಬೋದು ರೀ. ಬರ್ತಡೇ ಆಗಲಿ, ಆ್ಯನಿವರ್ಸರಿ ಆಗಲಿ, ಯಾವುದಕ್ಕೆಲ್ಲ ರೀ. ನೋಡಿರಿ, ಈ ಥರ ಕೇಕ್ ಮಾಡ್ಕೋತೀನಿ. ಗೋಧಿ ಹಿಟ್ಟಿಂದ ಮಾಡತ್ತೀನಿ ರೀ ನಾ. ಸಕ್ಕರೆ 1 ಕಪ್ ತೊಗೊಂಡೇನಿ ರೀ. ರವೆ ಗೋಧಿ ಹಿಟ್ಟು 1 ಕಪ್ ತೊಗೊಂಡೇನಿ ರೀ. ಅರ್ಧ ಕಪ್ ಮೊಸರ, ಒಂದು ಕಪ್ ಹಾಲು ತೊಗೊಂಡೇನಿ ರೀ. ಅದೆಲ್ಲ ನಾ ಮಿಕ್ಸಿ ಹಾಕೊಂಡು ಸಣ್ಣ ಮಾಡ್ಕೋಬೇಕ್ರಿ ಅದನ್ನ. ರವೆ, ಗೋಧಿ ಹಿಟ್ಟು, ಮೊಸರು, ಸಕ್ಕರೆ ಎಲ್ಲ ಹಾಕೊಂಡು ಸಣ್ಣ ಮಾಡ್ಕೋಬೇಕ್ರಿ. ಸಣ್ಣ ಮಾಡ್ಕೊಂಡು ಒಂದು ಬೌಲ್ನಾಗ ತೆಗಿಯತ್ತೇನೆ ರೀ ನಾ. ಮಿಕ್ಸ್ ಮಾಡಕ್ಕೆ ಬೇಕಾಗ್ತೈತೆ ರೀ. ಒಂದು ಸ್ವಲ್ಪ ದೊಡ್ಡದು ತೊಗೋಬೇಕು ಬೌಲ. ನೋಡಿರಿ, ಎಲ್ಲ ಸಣ್ಣ ಮಾಡೀನಿ ರೀ. ಈ ಥರ ಸಣ್ಣ ಆದ್ರೆ ಸಾಕು. ಈಗ ಅದ್ರಾಗ ಮೊಸರು, ಹಾಲ ಎಲ್ಲ ಹಾಕ್ಕೋಬೇಕ್ರಿ. ಹಾಲು ಅಷ್ಟು ತೊಗೊಂಡಿನಿ, ಅಷ್ಟೆಲ್ಲ ಹತ್ತಂಗಿಲ್ಲ ರೀ. ಅರ್ಧ ಬಟ್ಲು ಅಷ್ಟು ಹತ್ತವು. ನೋಡಿ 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 ಹಾಕ್ಕೋಬೇಕಾಗ್ತೈತೆ ರೀ. 250 ಗ್ರಾಮ್ ಹಾಲು ಅದಾವ್ರಿ ಇವ. ನೋಡಿರಿ, ಹಾಕೊಂಡು ಹಾಕೊಂಡು ಸಣ್ಣ ಮಿಕ್ಸ್ ಮಾಡ್ಕೋಬೇಕ್ರಿ ಎಲ್ಲ ಸರಿಯಾಗಿ ಸರಿಯಾಗಿ. ನಾ ಅದನ್ನೆಲ್ಲ ತೆಗೆದು ಮತ್ತೆ ಮಿಕ್ಸಿಯಾಗ ಹಾಕೊಂಡು ಸಣ್ಣ ಮಾಡಿ ಹಾಕೇನಿ ರೀ ಅದ್ರಾಗ. ಆ ಥರ ಮಾಡ್ಕೊಂಡ್ರೆ ಬೇಗ ಇದನ್ನ ಆತೈತೆ ರೀ. ಈಗ ಗಟ್ಟಿ ಅನಿಸ್ರೆ ಇನ್ನೊಂದು ಸ್ವಲ್ಪ ಹಾಲು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ಎಲ್ಲ ಸರಿ ಮಿಕ್ಸ್ ಮಾಡ್ಕೋಬೇಕ್ರಿ ಹಿಂಗೆ. ಕೇಕ್ ಮಾಡೋದು ಭಾಳ ಈಜಿ ಆಗ್ತೈತೆ ರೀ. ಬರ ಬೇಗ ಮನ್ಯಾಗ ಮಾಡ್ಕೋಬೋದು ರೀ. ಒಂದು 15 ನಿಮಿಷ ಹಿಂಗೆ ಮುಚ್ಚಿಟ್ಕೋಬೇಕ್ರಿ. ಅನ್ಕತಕ ಈ ಕಡೆ ರೆಡಿ ಮಾಡ್ಕೋಬೇಕ್ರಿ. ಟೂಟಿ ಫ್ರೂಟಿ ತೊಗೊಂಡೇನಿ ರೀ. ಅದ್ರಾಗ ಸ್ವಲ್ಪ ಮೈದಾ ಹಾಕಿ ಇದು ಮಾಡತ್ತೇನೆ ರೀ. ಅದ ಎಲ್ಲ ಹಸಿ ಹಸಿ ಇರ್ತಾವ್ರಿ, ಸ್ವಲ್ಪ ಡ್ರೈ ಆಗಲಿ ಅಂತ ಹೇಳಿ ಹಂಗೆ ಮಾಡತ್ತೀನಿ. ಕೇಕ್ ಮಾಡೋದು ಇದನ್ನ ಐತ್ರಿ, ಅದ್ರಾಗ ಹಾಕತ್ತೇನಿ ಮೋಡ್ನ್ಯಾಗ ಕೇಕ್. ಅದಕ್ಕೆ ಎಣ್ಣೆ ಹಚ್ಚಿ ಸ್ವಲ್ಪ ಸವರಿ ಇಡತ್ತೇನೆ ರೀ. ನೋಡಿರಿ, ಎಣ್ಣೆ ಹಿಂಗೆ ಸವರ್ಕೋಬೇಕ್ರಿ ಎಲ್ಲ. ಸ್ವಲ್ಪ ಮೈದಾ ಹಿಟ್ಟಾಕಿ ಮ್ಯಾಗ ಕೋಟ್ ಮಾಡ್ಕೋಬೇಕ್ರಿ ಅದಕ್ಕೆ. ಈ ಥರ ಮಾಡ್ಕೊಂಡ್ರೆ ಕೇಕ್ ಹೊತ್ತಂಗಿಲ್ಲ ರೀ ತಳಗ. ಅದಕ್ಕೆ ಹಂಗೆ ಮಾಡ್ಕೊಂಡ ಎಕ್ಸ್ಟ್ರಾ ಇದ್ದು ತೆಗೆದು ಬಿಡ್ಬೇಕ್ರಿ. ಈಗ 15 ನಿಮಿಷ ಆಗೈತೆ ರೀ, ಅದೇ ನೋಡೋಣ ರೀ. ನೋಡಿರಿ, ಅದ ಅದ್ರಾಗ ಈಗ ಟೂಟಿ ಫ್ರೂಟಿ ಎಲ್ಲ ಇದು ಮಾಡಿಟ್ಟಿದ್ರೆ ಮೈದಾ ಹಿಟ್ಟನ್ನ ಹಾಕಿ ಅದನ್ನ ಎಲ್ಲ ಹಾಕಿಬಿಡೋಣ ರೀ. ಏಲಕ್ಕಿ ಸಕ್ಕರೆ ಹಾಕಿ ಸಣ್ಣ ಮಾಡ್ಕೊಂಡೇನಿ ರೀ. ಅದನ್ನ ನಾ 3 ಏಲಕ್ಕಿ ಹಾಕತ್ತೀನಿ ರೀ. ಡ್ರೈ ಫ್ರೂಟ್ಸ್ ಸ್ವಲ್ಪ ಹಾಕತ್ತೇನೆ ರೀ ಅದ್ರಾಗ. ಬಾದಾಮ, ಗೋಡಂಬಿ ಹಾಕತ್ತೇನೆ. ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಇನ್ನೂ ಸ್ವಲ್ಪ ಗಟ್ಟಿ ಐತ್ರಿ ಅದ, ಇನ್ನೊಂದು ಸ್ವಲ್ಪ ಹಾಲು ಹಾಕತ್ತೇನೆ ರೀ.
ಬೇಕಿಂಗ್ ಪೌಡ್ರ್ ಅರ್ಧ ಸ್ಪೂನ್ ಹಾಕತ್ತೇನೆ ರೀ. ಇದು ಅರ್ಧ ಸ್ಪೂನ್ ಸಾಕ್ರಿ ಇದು. ಗಿರ್ಧ ಸ್ಪೂನ್ ಸೋಡಾ ಹಾಕತ್ತೇನೆ ರೀ. ಇವೆರಡು ಕೂಡಿ ಸರಿಯಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹಾಲು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ರೀ. ಹಾಕೋದಿಲ್ಲ ರೀ. ನೋಡಿರಿ, ಈ ಥರ ಎಷ್ಟು ಉಬ್ಬತೈತಿ ನೋಡ್ರಿ. ಅದು ಹಾಕನ ಬೇಕಿಂಗ್ ಪೌಡ್ರ್ ಇದ್ರೆ ಸಾಕ್ರಿ, ರಗಡ್ ಎಲ್ಲ ಇದನ್ನ ಆತೈತಿ ಬೇಗ. ಅದು ಮಾಡಿಟ್ಟಿದ್ದೀವಿ ರೀ, ಮೋಡ್ದಾಗ ಹಾಕಿಬಿಡೋಣ ರೀ, ಕೇಕ್ ಮೋಡ್ನ್ಯಾಗ. ನೋಡಿರಿ, ಇಟ್ಟು ಹಾಕಿ ಸ್ವಲ್ಪ ಅಳಗಾಡ್ಸ್ಬೇಕು ರೀ. ಮ್ಯಾಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕೋಬೇಕು ರೀ. ಬಾದಾಮ, ಪಿಸ್ತಾ ಎಲ್ಲ, ಗೋಡಂಬಿ ಎಲ್ಲ, ದ್ರಾಕ್ಷಿ ಸ್ವಲ್ಪ. ಒಂದು ದೊಡ್ಡದು ಪ್ಯಾನ್ ಇಟ್ಕೊಂಡು ಅದ್ರಾಗ ಇಟ್ಕೋಕತ್ತೇನೆ ರೀ. ಕೇಕ ಚಲೋ ಆಗ್ತೈತಿ ಅದ್ರಾಗ. ಮೊದ್ಲು ಕಾಸಕ್ಕೆ ಇಡ್ಬೇಕು ರೀ ಅದನ್ನ. ಪ್ಯಾನ್ ಒಂದು 5 ನಿಮಿಷ ಮೊದಲೇ ಕಾಯ್ಸಕ್ಕೆ ಇಡ್ಬೇಕು ರೀ ಸಣ್ಣ ಉರಿ ಮೇಲೆ. ಅದಿಟ್ಟ ಮ್ಯಾಲೆ ಸ್ಟೀಲಿಂದ ಮುಚ್ಕೋಬೇಕ್ರಿ, ಅಂದ್ರನ ಎರಡು ಕಡೆ ಕಾವು ಹೆಚ್ಚಾಗ್ತೈತೆ ರೀ. ಒಂದು 10-15 ನಿಮಿಷ ಬಿಟ್ಟು, 15 ನಿಮಿಷ ಬಿಟ್ಟು ನೋಡಾತೀನಿ ನೋಡೀನಿ ನಾ. ಎಲ್ಲ ಕೂಡ 40 ನಿಮಿಷ ಇಟ್ಕೋಬೇಕಾತೈತೆ ರೀ. ನೋಡಿರಿ, ಚಾಕು ಒಂದು ಚುಚ್ಚಿ ನೋಡ್ಬೇಕ್ರಿ, ಒಳಗೆ ಇದನ್ನ ಆಗ್ತೈತ್ರಿ. ಹಸಿ ಇದ್ರೆ ಚಾಕು ಹತ್ಕೊಂಡ್ ಬರ್ತೈತ್ರಿ ಅದ, ಇಲ್ಲಾಂದ್ರೆ ಹತ್ತಂಗಿಲ್ಲ. ಇನ್ನೊಂದು ಸ್ವಲ್ಪ, ಇನ್ನೊಂದು 5 ನಿಮಿಷ ಇಡ್ಬೇಕ್ರಿ. ನೋಡ್ರಿ, ಆಗೈತಿ. ಆಗಿ ತಣ್ಣಗಾಗನ ಅದು ತಕ್ಕೋತೇನ್ರಿ ಎಲ್ಲ. ಭಾರಿ ಮಸ್ತ್ ಆತೈತ್ರಿ ಕೇಕ. ನೀವು ಮಾಡ್ಕೋರಿ ಹಂಗೆ. ಮನ್ಯಾಗ ನಾವು ಮಾಡೋದ್ರಿಂದ ಯಾವುದೆಲ್ಲ ಇದನ್ನ ಆತೈತ್ರಿ. ನಾ ಎಣ್ಣೆ ತುಪ್ಪ ಯಾವುದೂ ಹಾಕಿಲ್ಲ ನೋಡ್ರಿ, ಹಂಗೆ ಮಾಡೇನಿ, ಮಸ್ತ್ ಆಗೈತ್ರಿ. ಬೇಕಾದ್ರೆ ಎಣ್ಣೆ ತುಪ್ಪ ಹಾಕ್ಕೋಬೋದು ರೀ. ನೋಡ್ರಿ, ಎಷ್ಟು ಇದನ್ನಾಗೈತಿ, ಸ್ಪಾಂಜಿಗೆ ಐತೆ ಆಗೈತಿ ನೋಡ್ರಿ. ನೀವು ಮಾಡ್ಕೋರಿ ಹಂಗೆ. ನೋಡ್ರಿ, ಕಟ್ ಮಾಡಿ ತೋರ್ಸತ್ತೀನಿ ನೋಡ್ರಿ, ಎಷ್ಟು ಹತ್ತಿಗತಿ ಆಗೈತಿ ನೋಡ್ರಿ, ಮಸ್ತ್ ಆಗೈತಿ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ ಭಾಳ ರುಚಿ ಆಗೈತೆ ರೀ ಇದು ಕೇಕ. ಆರೋಗ್ಯಕ್ಕೆ ಭೀ ನಮ್ಮ ಮನ್ಯಾಗ ಮಾಡ್ಕೊಂಡು ತಿಂದಿದ್ರೆ ನಮ್ಗೆ ಚಲೋ ರೀ, ಆರೋಗ್ಯಕ್ಕೆ ಒಳ್ಳೇದ. ನೋಡ್ರಿ, ರೆಡಿ ಆಗೈತೆ ರೀ. ನೀವು ಮಾಡ್ಕೋರಿ ಹಂಗೆ. ಹಂಗೆ ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ.